Hi everyone, welcome back to Sirisha channel. So ಇವತ್ತಿನ ಬ್ಲಾಗಲ್ಲಿ ಟೂತ್ ಪೇಸ್ಟನ್ನು ಮನೆಯಲ್ಲೇ ಹೇಗೆ ಮಾಡೋದು ಅಂತ. ಟೂತ್ ಪೇಸ್ಟ್ ಥರ ಇರಲ್ಲ, ಇದು ಪೌಡ್ರ್ ಥರ, ಟೂತ್ ಪೌಡರು. ಓಕೆ, ಮನೆಯಲ್ಲೇ ಮಾಡಿ. ಸೊ ಮಕ್ಕಳಿಗೆ ಈಗ ಆಲ್ರೆಡಿ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಹಲ್ಲು ಉಳುಕು ಆಗ್ತಾ ಇರೋದು, ಆಮೇಲೆ ಡಿಕೆ ಆಗ್ತಾ ಇರೋದು, ಸೊ ತುಂಬ ಸಮಸ್ಯೆಗಳು ಬರ್ತಿದ್ದವು. ನೀವು ಬೇಕಾದ್ರೆ ಪೇಸ್ಟನ್ನು ಯೂಸ್ ಮಾಡ್ತಾನೆ ಮಾಡಬಾರ್ದು. ಆ್ಯಕ್ಚುಲಿ you ಪೇಸ್ಟಲ್ಲಿ ತುಂಬ ಹಾರ್ಡ್ ಕೆಮಿಕಲ್ಸ್ ಇರುತ್ತೆ ಮತ್ತು ಕ್ಯಾನ್ಸರನ್ನು ಪ್ರೊಡ್ಯೂಸ್ ಮಾಡುವಂಥ ಕೆಮಿಕಲ್ಸ್ ಕೂಡ ಇರುತ್ತೆ. ಅದು ಎಲ್ರ ಎಲ್ಲರಿಗೂ ಗೊತ್ತಿದೆ. ಆದರೆ ಅಟ್ಲೀಸ್ಟ್ ಮನೇಲಿ ಇದನ್ನು ಮಾಡಿಟ್ಕೊಂಡ್ರೆ ವೀಕ್ಲಿ ಒಂದು ಫೈವ್ ಟೈಮ್ಸು ತ್ರೀ ಟೈಮ್ಸ್ ನಿಧಾನಕ್ಕೆ ಮಕ್ಕಳಿಗೆ ರೂಢಿ ಆಗ್ತಾ ಹೋಗುತ್ತೆ. ಆಮೇಲೆ ನಿಧಾನಕ್ಕೆ ನಾವು ಪೇಸ್ಟನ್ನು ಬಿಡಿಸ್ಬೋದು. ಅದು ಸ್ವೀಟ್ ಇರುತ್ತೆ ಅನ್ನೋ ಕಾರಣಕ್ಕೆ ಮಕ್ಕಳು ಪೇಸ್ಟನ್ನು ತುಂಬ ಇಷ್ಟಪಡ್ತಾರೆ. ಅಟ್ಲೀಸ್ಟ್ ನೀವು ವೀಕ್ಲಿ ಇದನ್ನು four times three times use ಮಾಡೋದ್ರಿಂದ ಮಕ್ಕಳದ್ದು ಒಸಡುಗಳು ತುಂಬ ಆರೋಗ್ಯವಾಗಿರ್ತೈತಿ ಮತ್ತು ಹಲ್ಲುಗಳು ತುಂಬ ಕ್ಲೀನಾಗಿರ್ತವು. ಅಟ್ಲೀಸ್ಟ್ ರೆಗ್ಯುಲರ್ ಆಗಲಿಲ್ಲದ್ರು ಒಟ್ಟಿಗೆ ನಮ್ಮ ಮನೇಲಿ ಮಾತ್ರ ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ, ಖಾಲಿ ಆಗಿತ್ತು. ಸೊ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಹೇಗೆ ಮಾಡ್ತೀನಿ ಅಂತ ಹೇಳಿ. ಫಸ್ಟು ಲವಂಗ, ಮೇನ್ ಲವಂಗ. ಸೊ ಒಸಡುಗಳ ಎಲ್ಲ ಸಮಸ್ಯೆಗಳಿಗೂ ಲವಂಗ ಏನಾಗುತ್ತೆ ತುಂಬ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ಉಪ್ಪು, ಕೆಂಪುಪ್ಪು ಕೆಂಪುಪ್ಪು ಅಥವಾ ಬ್ಲಾಕ್ ಸಾಲ್ಟ್ ಯಾವುದಾದ್ರೂ ಹಾಕ್ಕೋಬೋದು ನೀವು. ಓಕೆ, ಫಿಟ್ಕರಿ ಹಾಕಬೇಕು, ಮೇನ್ ಇಂಪಾರ್ಟೆಂಟು. ಹಲ್ಲಿನ ಎಲ್ಲ ಪ್ರಾಬ್ಲಮ್ಸನ್ನು ಕೂಡ ಸೊಲ್ಯೂಷನ್ ಇದೆ ಫಿಟ್ಕರಿ ಅಂತ. ನಮ್ಮ ಕಡೆ ಆಲಮ್ ಅಂತ ಕರಿತೀವಿ, ಪಟ್ಟಕ ಅಂತ ಕರಿತೀವಿ. ಅವಾಗೆಲ್ಲ ನೀರಲ್ಲಿ ಸ್ವಲ್ಪ ಹಿಂಗೆ ಅಂದು ತೆಗಿತಿದ್ರು, ಹೊಳೆ ನೀರಲ್ಲಿದ್ದರೆ ಅದು ಡಸ್ಟ್ ಇದ್ದರೆ ಕೆಳಗೆ ಕುತ್ಕೊತೈತಿ ಅಂತ. ಸೊ ಅದನ್ನು ನಾನು ಸ್ವಲ್ಪ ಹಂಚಿನ ಮೇಲೆ ಹಾಕಿದ್ದೀನಿ. ಅದು ಹಂಚಿನ ಮೇಲೆ ಹಾಕಿದ ತಕ್ಷಣ ಈ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಸ್ವಲ್ಪ ಎರಡು ನಿಮಿಷ ಮೂರು ನಿಮಿಷ ಬಿಟ್ಟರೆ ಚೆಂದಾಗೆಲ್ಲ ಕುದ್ ಕುದಿಯುತ್ತೆ. ಕುದಿಯೋ ಯಾಕೆ ಹಂಚಿನ ಮೇಲೆ ಹಾಕಿ ಕಾಯಿಸ್ಬೇಕಪ್ಪ ಅಂದರೆ ಅದರಲ್ಲಿ ಏನಾದರೂ ಇಂಪ್ಯೂರಿಟೀಸ್ ಇದ್ದರೆ ಹೋಗುತ್ತೆ. ಸೊ ಇದೇನು ಕಂಪಲ್ಸರಿ ಅಲ್ಲ. ಬೇಕು ಅಂದರೆ ನೀವು ಡೈರೆಕ್ಟಾಗಿ ಪಿಟ್ಕರಿನ ಕುಟ್ಟಿ ಪೌಡ್ರು ಸ್ವಲ್ಪ ಕುಟ್ಟಿ ಅದ್ರ ಜೊತೆ ನಾವು ಟೂತ್ ಪೌಡ್ರ್ ಮಾಡ್ತೀವಲ್ಲ ಅದ್ರ ಜೊತೆ ಹಾಕ್ಕೋಬೋದು. ಬೇಡ ಅಂದರೆ ಇದು ಒಂದ್ಸಲ ತೋರಿಸ್ತಾ ಇದ್ದೀನಿ ಹಂಚಿನ ಮೇಲೆ ಹಾಕಿದ್ರೆ ಏನಾಗುತ್ತೆ ಪಿ ಫಿಟ್ಕರಿನ ಅಂಥೇಳಿ. ಸೊ ಈ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಅದು. ಸೊ ಕುದ್ದಾಗಿ ಮೇಲೆ ಒಂದು ಒಂದು ನಿಮಿಷ ಎರಡು ನಿಮಿಷಕ್ಕೆಲ್ಲ ಚೆನ್ನಾಗಿ ಕುದ್ದು ಈ ಥರ ಕುದ್ದು ಹಂಚಿಗೆ ಹಿಡ್ಕೊಳ್ತೈತಿ, ನೆನ್ಪಿಟ್ಕೊಂಡ್ರೆ ಹಿಡ್ಕೊಳ್ತೈತಿದ್ದು. ಹಿಡ್ಕೊಂಡಾಗಿ ಮೇಲೆ ಸ್ವಲ್ಪ ಆರಿ ಮೇಲೆ, ನಾನು ಬೇಗ ತೆಗೆದೆ, ಸೊ ಹಾಗಾಗಿ ಸ್ವಲ್ಪ ಇನ್ನೂ ಅಂಟ್ಕೊಂಡಿತ್ತು. ಸೊ ಆರಿ ಮೇಲೆ ಚೆನ್ನಾಗಿ ಅದನ್ನು ಸ್ಪೂನರ ಚುಚ್ಕನರ ಏನಾರು ತೊಗೊಂಡು ಚೆನ್ನಾಗಿ ಹಿಂಗೆ ತೆಗಿಬೇಕು, ಅದು ಬರುತ್ತೆ. ಸ್ವಲ್ಪ ಆರಿ ಮೇಲೆ ಈಸಿಯಾಗಿ ಬರುತ್ತೆ, ಸೊ ಬಿಸಿದ್ದಂಗೆ ಬರೋದಿಲ್ಲ, ಏನೋ ಹಿಡ್ಕೊಂಡಿರ್ತೈತಲ್ವ ಅದಕ್ಕೆ. ಸೊ ಅದಿಷ್ಟನ್ನೆಲ್ಲ ಚೆನ್ನಾಗಿ ಸ್ಪೂ ಚುಚ್ಕದಿಂದ ಅಥವಾ ಸ್ಪೂನಿಂದ ಚೆನ್ನಾಗಿ ಇದನ್ನು ತೊಕ್ಕೊಳ್ರಿ. ತೊಕ್ಕೊಂಡಾಗಿ ಮೇಲೆ ಅದನ್ನು ಅಷ್ಟನ್ನು ಏನು ಮಾಡ್ಕೊಳ್ರಿ, ಹಾಕ್ಕೊಳ್ರಿ ನಿಮ್ಮ ಇದಕ್ಕೆ ಟೂತ್ ಪೌಡರ್ ಮಾಡೋ ಇದಕ್ಕೆ. ಓಕೆ, ಫಿಟ್ಕರಿ ಅಂತ ಹೇಳಿ. ಸೊ ನಾನು ಆಗಲೇ ಫಿಟ್ಕರಿ ಇದನ್ನು ಹಂಚಲ್ಲಿ ಹಾಕಿ ಬಿಸಿ ಮಾಡಿದ್ದೀನಿ. ಯಾಕಪ್ಪ ಅಂದರೆ ಏನಾದರೂ ಇಂಪ್ಯೂರಿಟೀಸ್ ಇದ್ದರೆ ಇದರಲ್ಲಿ ನಾವು ಬಿಸಿ ಮಾಡೋದ್ರಿಂದ ಇಂಪ್ಯೂರಿಟೀಸ್ ಎಲ್ಲ ಹೋಗಿ ಪ್ಯೂರಾಗಿ ಸಿಗುತ್ತೆ. ಸೊ ನಾವು ಫಿಟ್ಕರಿ ಹಾಕೋದ್ರಿಂದ ಏನಾಗುತ್ತಪ್ಪ ಅಂತ ಅಂದರೆ ಹಲ್ಲಿನ ಒಸಡುಗಳ ಸಮಸ್ಯೆ ಕಡಿಮೆ ಆಗುತ್ತೆ, ಮತ್ತು ಜೊತೆಗೆ ಹಲ್ಲೇನಾಗುತ್ತೆ ಶೈನಿಂಗ್ ಬರುತ್ತೆ. ಸೊ ಇದನ್ನು ಹಾಕ್ಬೋದು, ಬೇಕಂದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು, ಆಪ್ಷನಲ್. ಇದನ್ನು ಬಿಸಿ ಆಗಿ ಮೇಲೆ ಇದನ್ನು ತೆಗಿಬೇಕು ಈ ಥರ.
ಓಕೆ, ಫಿಟ್ಕರಿ ಫಿಟ್ಕರಿ ಹಾಕ್ಕೊಂಡಿದ್ದೀನಿ. ಸೊ ಆಮೇಲೆ ಏನು ಮಾಡಬೇಕಪ್ಪ ಅಂದರೆ ಅರಿಶಿನ. ಸೊ ಅರಿಶಿನ ಕೊಂಬನ್ನು ನಾನು ಜಜ್ಕೊಂಡಿದ್ದೀನಿ. ಓಕೆ, ಲಾಸ್ಟ್ ಟೈಮ್ ನಾನು ಯೂಟ್ಯೂಬಲ್ಲಿ ಹಾಕಿದ್ದೆ, ನಾನು ಜಸ್ಟ್ ಅದರೊಳಗೆ ಮೂರೇ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೆ, ಬಟ್ ಫಿಟ್ಕರಿ ಹಾಕಿರಲಿಲ್ಲ. ಈ ಸಲ ಫಿಟ್ಕರಿ ಹಾಕೋಬೇಕು, ಹಾಕಿ ನೋಡ್ತಾ ಇದ್ದೀನಿ. ಸೊ ರೆಗ್ಯುಲರ್ ಅಂತೂ ಮಕ್ಕಳು ಇದನ್ನೇ ಯೂಸ್ ಮಾಡ್ತಾರೆ. ಈ ಖಾಲಿ ಆಗಿತ್ತು, ಒಂದು ವೀಕ್ ಆಗಿತ್ತು, ಮಾಡೋಕ್ಕಾಗಿರಲಿಲ್ಲ. ಸೊ ಈಗ ಮಾಡ್ತಿದ್ದೀನಿ. ಮಾಡಿ ನಾನು ಬಾಕ್ಸಲ್ಲಿ ಮಿಕ್ಸಿ ಮಾಡಿ ತೆಗೆದಿಟ್ಟಿರ್ತೀನಿ. ಮಾರ್ನಿಂಗ್ ಅವರು ಒಂದಿಷ್ಟು ಬಾಕ್ಸಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ, ಅಂದರೆ ಗಾಣದಿಂದ ತೆಗೆಸಿರೋಂತಹ ವರ್ಜಿನ್ ಕೊಕೊನಟ್ ಆಯಿಲ್ ಅಥವಾ ನಾ ಗಾಣದಲ್ಲಿ ಕೊಬ್ಬರಿ ಎಣ್ಣೆ ತೆಗಿತೀವಲ್ಲ ಆ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಮಾರ್ನಿಂಗ್ ಅವರು ಕೈಯಿಂದ ಸ್ವಲ್ಪ ತಿಕ್ಕಿ ಆಮೇಲೆ ಬ್ರಷ್ ಮಾಡ್ತಾರೆ. ಸೊ ಇದರಿಂದ ಒಸಡು ಊತ ಬರೋದು, ಕ್ಯೂ ಬರೋದು, ಮತ್ತು ಕೆಂಪಗಾಗೋದು, ಒಸಡು ಇನ್ಫೆಕ್ಷನ್ ಆಗೋದು, ಆಮೇಲೆ ಹಲ್ಲುಗಳು ಶೇಕ್ ಆಗ್ತಿರ್ತಾವಲ್ಲ ಅವು ಗಟ್ಟಿ ಆಗ್ತವೆ. ಬಟ್ ಇದನ್ನು ಸುಮ್ಮನೆ ಹೇಳ್ತಾ ಇಲ್ಲ, ಯಾರೋ ವಿಡಿಯೋದಲ್ಲಿ ಹೇಳ್ತಾರೆ ಅಂತ ಹೇಳ್ತಾ ಇಲ್ಲ, ನನ್ನ ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇರೋದು. ನನ್ನ ಹಲ್ಲು ತುಂಬ ಕ್ಲಿಪ್ ಹಾಕಿಸಿ ಅದು ಫೇಲಾಗಿ ತುಂಬ ಶೇಕ್ ಆಗ್ತಿದ್ವು. ಸೊ ಇದನ್ನು ಯಾವಾಗ ಯೂ ಪೇಸ್ಟನ್ನು ಬಿಟ್ಟು ಇದನ್ನು ಯಾವಾಗ ಯೂಸ್ ಮಾಡ್ತಾ ಇದ್ದೀನಿ ಆವಾಗಿಂದ ಹಲ್ಲುಗಳೆಲ್ಲ ಫುಲ್ ಗಟ್ಟಿ ಆಗಿದ್ದವು, ಮತ್ತು ಶೇಕ್ ಆಗೋದು ಕಡಿಮೆ ಆಗಿದ್ದವು. ಮತ್ತು ಹಲ್ಗುರ ಅಂತ ಆಗುತ್ತಲ್ಲ, ಅದು ತುಂಬ ಪೇನು, ಮುಖ ಎಲ್ಲ ಬಾಯಿ ಬಿಡೋದು ಒಂದೊಂದ್ಸಲ, ಯಾವ ಯಾವಾಗಾರು ತಿಂಗ್ಳಿಗೆ ಒಂದ್ಸಲ, ಎರಡು ತಿಂಗಳಿಗೊಮ್ಮೆ ಹಿಂಗೆ ಯಾವಾಗಾದ್ರೂ ಒಮ್ಮೆ ಆಗ್ಬಿಡೋದು, ತುಂಬ ನೋವು ಬರೋದು. ಬಟ್ ಇದನ್ನ ಯೂಸ್ ಮಾಡೋದ್ರಿಂದ ಅದು ಯಾವ ಪ್ರಾಬ್ಲಮ್ ಇಲ್ಲ. ಈಗ ನಾವೇನೋ ದೊಡ್ಡವ್ರು ಹೇಳ್ಬೋದು, ಈಗ ಸಣ್ಣ ಮಕ್ಳಿಗೆ ಈ ಥರ ಪ್ರಾಬ್ಲಮ್ ಆದರೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಬೇಕು, ಮತ್ತು ಪೇನನ್ನು ಅನುಭವಿಸ್ಬೇಕು. ಅವು ಮಕ್ಕಳು ಹೇಳೋಕ್ಕಾಗಲ್ಲ, ಏನಾಗಲ್ಲ, ಊಟ ಹೋಗಲ್ಲ. ಸೊ ಹಾಗಾಗಿ ಎಲ್ಲ ಪೇರೆಂಟ್ಸು ಮಸ್ಟ್ ಆ್ಯಂಡ್ should ಮಾಡಿಕೊಂಡ್ರೆ ಒಳ್ಳೆಯದು. ಓಕೆ, ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್. ಓಕೆ, ಇದನ್ನ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ ಎಲ್ಲ ಇಂಗ್ರೀಡಿಯೆಂಟ್ಸನ್ನು. ಓಕೆ, ಮಿಕ್ಸಿ ಮಾಡಿದ್ದೀನಿ. ಕಲ್ಲರು ತುಂಬ ಚೆನ್ನಾಗಿ ಬಂದಿದೆ ಮತ್ತು ನೈಸ್ ಆಗಿದೆ. ಇದನ್ನೊಂದು ಕಂಟೈನರ್ಗೆ ತೆಗೆದಿಟ್ಕೊಂಡು ನೀವು ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಬ್ರಷ್ ಎಲ್ಲ ಮಾಡ್ಬೋದು. ಬೇಡ ಅಂದರೆ ಸ್ವಲ್ಪ ನಿಂಬೆ ಹುಳಿ ಹಾಕ್ಕೊಂಡಾದ್ರೂ ಮಾಡ್ಬೋದು, ಇಲ್ಲ ಪೌಡ್ರ್ ಹಸಿ ಬರೀ ಜಸ್ಟ್ ಪೌಡ್ರನ್ನ ಕೂಡ ನೀವು ತಿಕ್ ಮೋ ತಿಕ್ಬೋದು. Okay, home made tooth powder ready ಆಯಿತು. Thank you for watching my video. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಆದವರು ವಾಚ್ ಮಾಡಿ. Thank you.